ಯಾವ ಊರ ಯಜಮಾನ್ರದು? ಯಜಮಾನ್ರದ್ದು ಯಾವ ಊರು?
ಚನ್ಮನಹಳ್ಳಿ ಗ್ರಾಮ.
ತಗೊಬನ್ನಿ ತಗೊಬನ್ನಿ, ಅದೇನದು ಎತ್ಕೊಬನ್ನಿ ಇಲ್ಲಿ. ಹಾ, ಎತ್ಕೋಬೇಕು ಮೇಲೆ. ಏನೈತೆ ಅದ್ರಲ್ಲಿ? ಬಾಂಬ್ಗೆ ಮಿಕ್ಕೊಂಬಂದಿದ್ಯಾ ಹಂಗೆ?
ಇಲ್ಲ ಸ್ವಾಮಿ, ಏನಿಲ್ಲ ಸ್ವಾಮಿ.
ಬನ್ನಿ ಕೂತಿರಿ.
ಹಿಂಗೆ ಇಷ್ಟೇ.
ಹ್ಮ್, ಏನದು? ಇರ್ಲಿ ಇರ್ಲಿ ಇರ್ಲಿ, ಅದೆಲ್ಲ ಬೇಡ ಅದೆಲ್ಲ ಬೇಡ. ಕೂತ್ಕೊಳ್ಳಿ ಮೇಲೆ. ಯಾವ ದೇವ್ರು ಬಂತು? ಯಾವ್ದು ಕೇಳ್ಕೊಳ್ಳಿ ಬೇಗ. ದೇವ್ರು ಅಯ್ಯೋ ಅಯ್ಯೋ ಅಯ್ಯೋ, ಬರ್ರಮ್ಮ ಕೇಳ್ಕೊಳ್ಳಿ ಬೇಗ.
ಬೇಗ ಬರ್ರಿ, ಆಶೀರ್ವಾದ ಕೊಡ್ತಾರೆ. ಹಾ, ಕೇಳ ಬರ್ರಿ.
ಯಾವ ದೇವ್ರ ಯಜಮಾನ್ರೇ? ಯಜಮಾನ್ರೇ, ಸಾವ್ಕಾರ್ರೆ, ಅಣ್ಣವ್ರ ಎದಳಿ ಮೇಲೆ. ಯಾವ ದೇವ್ರು ಬಂದಿದ್ದು? ಎಷ್ಟು ದೇವ್ರುಗಳನ್ನ ನೋಡಿದೀನಿ ನಾನು. ಬಾ ಮೇಲೆ ಕೂತ್ಕೋ ಬಾ.
ಈ ದೇವ್ರ ನೋಡಿಲ್ಲ ನಾವು.
ಬನ್ನಿ ಕೂತ್ಕೊಳ್ಳಿ ಅಲ್ಲಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏನ್ ಹೆಸರು?
ರಮೇಶ್.
ರಮೇಶ್. ಯಾವ ರಮೇಶ್?
ಚನ್ನಪಟ್ಟಣ ತಾಲೂಕು 20 ಹೋಬಳಿ ಕೊಡಮಳ್ಳಿ.
ಹಾ
96, 97ರಲ್ಲಿ ನಾನು ಅಲ್ಲಿ
ಹಾ. ಹೆಂಡತಿ ಮಕ್ಳವ್ರ? ಹೆಂಡತಿ ಮಕ್ಳವ್ರ? ಹೆಂಡತಿ ಹೆಸರೇನು?
ಪದ್ಮ.
ಪದ್ಮ. ಮಕ್ಳ ಹೆಸರೇನು?
ಪುನೀತ್.
ಪುನೀತ್. ಎಷ್ಟೈತೆ ದುಡ್ಡು?
ಉದ್ದ ಐತೆ ಮನೆ ಕಟ್ಟಿದ್ವಿ.
ಎಷ್ಟೈತೆ ದುಡ್ಡು?
ಇವಾಗಿರೋದು ಒಂದು 20 ಇದೆ.
ಏನ್ 20?
ಮನೆ ಆಸ್ತಿ, ಮನೆ ತಗ ಜಮೀನು ತಗೊಂಡು
ಅಲ್ಲ, ಎಷ್ಟು ದುಡ್ಡಿದೆ ಟೋಟಲ್? ದುಡ್ಡು ಎಷ್ಟಿದೆ ನಿಮ್ಮ ಹತ್ರ?
ದುಡ್ಡು 1,70,00,000.
ಹಾ, 1,70,00,000. ಯಾರ್ಯಾರಿಗೆ ಬೇಕು? ಹೌದಾ? ಎಲ್ಲಿಟ್ಟಿದ್ದೀರಾ ದುಡ್ಡೆಲ್ಲ?
ಜೈಮುತ್ತು
ಹಾ,
ಮೋದಿಯವರು,
ಮೋದಿಯವರು ಏನಾಗ್ಬೇಕು ಮೋದಿಯವರು?
ಭಾರತ್ ಜೈ ಭಾರತ್, kannada ಜಾರ ಜೈವನ್ ಅವರು ನಮಗೆ ಜಯ ಬಾರಿಸಿ ನಮಗೆ ಸರ್ಕಾರದಿಂದ
ಹಾ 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 ಹಾ. ಏನ್ ಕೆಲಸ ಮಾಡ್ತಿದ್ರಿ ಫಸ್ಟು ನೀವು?
ಮತ್ತೆ ಸೇರಿ ಎಳ್ನೀರು ಹೊಡಿತಾ ಇದ್ದೆ, ಎಳ್ನೀರು ಹೊಡಿತಾ ರಾಮನಗರ.
ಹೇಳೋದ್ ಕೇಳಿ, ಎಳ್ನೀರು ಹೊಡಿತಿದ್ರಾ? ಎಲ್ಲಿ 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 ಹೊಡಿತಿದ್ರಿ? ರಾಮನಗರದಲ್ಲಿ. ಏನಕ್ಕೆ ಹಿಂಗೆ ಹುಚ್ಚುಚ್ಚು ಥರ ರೋಡ್ ರೋಡಲ್ಲಿ ಅಲಿತಿದ್ದೀರಲ್ಲ ಮತ್ತೆ?
ಅಲಿತಾ ಇರಲಿಲ್ಲ, ಬರ್ತಾ ಇದ್ದೆ ನಾನು.
ಹಾ
ನಿಮ್ಮ ಕೈಗೆ ನಾನು ಗಾಡಿಗೆ ಹತ್ತಿರಲಿಲ್ಲ.
ಹಾ
ಯಾಕೆಂದರೆ ಎಷ್ಟು ಜನ ಕರೆದ್ರು ಗೊತ್ತಾ ನನಗೆ.
ಹಾ
ನಾವು ನೋಡಿದೆ ಮುಖ ನೋಡ್ತೀನಿ, ಯಾರು ಹೆಂಗಿದ್ದಾರೋ, ಯಾವ ಗಾಡಿ ಹೆಂಗೆ ಬರ್ತಾ ಇದೆ ಅಂತ. ಹಿಂದೆ ನನ್ನ ಬೆನ್ನಿಂದ ಕ್ಯಾಮ್ರಾ ಇದೆ.
ಓಕೆ, ಬೆನ್ನಿಂದಲೇ ಕ್ಯಾಮ್ರಾ ಇದಾ? ಶಬಾಷ್.
ಇವ್ರು ಬರ್ತಾ ಇದ್ದಾರೆ, ಇವನ್ಗೆ ಈ ಥರ ಹೋಗ್ಬಾರ್ದು ರೋಡಿಂದ ಆಚೆಗೆ ಬಂದಾಗ ಅವರೇ ಕಾರ್ ಹಸ್ಕೊತಾರೆ, ಅವರೇ ನಮ್ಮ ಮನೆ ಹತ್ರ ಕರ್ಕೊಂಡು
ಹಾ ಹಾ ಹಾ. ಈಗ ನನ್ನನ್ನ ಯಾವ ತರ ಕಂಡಿಡ್ದೆ?
ನಮಗೆ ಗೊತ್ತು.
ಹೆಂಗೆ ಹೆಂಗ್ ಕಂಡಿಡ್ದೆ?
ನಾವು ತಲೆಯಲ್ಲಿ ಕಂಡುಹಿಡಿತೀವಿ
ತಲೆಲಿ ಏನಿದೆ?
ಯಾರ ಹಣೆಯಲ್ಲಿ ಏನಿದೆ, ಯಾರ ಹಣೆಯಲ್ಲಿ ಗಂಧ ಇದೆ.
ಹಾ,
ಈಗ ನನ್ನ ಹಣೆಯಲ್ಲಿ ಏನಿದೆ?
ಏನಿದೆ?
ನನ್ನ ಹಣೆಯಲ್ಲಿ ಸೂರ್ಯ ಇದ್ದಾನೆ.
ಸೂರ್ಯನೇ ಇದಾನ? ಓಹೋ, ತುಂಬಾ ವಿಷಯಗಳಿದೆ. ನಾನು ಎಲ್ಲ ನೋಡ್ಬೋದು ಸೂರ್ಯ ನಿನ್ ಮೇಲೆ. ನಾಳೆಯಿಂದ ಅಲ್ಲಿ ನೋಡಂಗೆ ಇಲ್ಲ. ಇಲ್ಲೇ ಬಂದು ನಾನೇ ನೋಡ್ಕೊಳ್ಳಿ.
ನಾವು ನೀವು ಇಷ್ಟೊತ್ತರ ಪೂಜೆ ಮಾಡಿದ್ರೆ ನಾನು 3 ಗಂಟೆ ರಾತ್ರಿ ಪೂಜೆ ಮಾಡ್ತೀನಿ.
ಏನೇನ್ ಪೂಜೆ ಮಾಡ್ತೀರಾ?
ನಾವು ಮಾಡೋದು ನಮಗೆ ಗೊತ್ತು.
ಏನ್ ಮಾಡ್ತೀರಾ ಗೊತ್ತಾಗ್ಬೇಕಲ್ಲ ನಂಗೂ.
ನೀವು ಇಷ್ಟೆಲ್ಲ ಮಾಡಿದ್ರೆ ನನ್ನ ಬಾಳೆಹಣ್ಣು, ಎಲೆ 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 ಅಡಿಕೆ, ಕಡ್ಡಿ ಕರ್ಪೂರ ಅಷ್ಟೇ ನಂದು.
ಹಾ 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 ಹಾ
ಅಷ್ಟು ಅಲ್ಲಿ ಹೊಡಿಬೇಕು.
ಹಾ ಹಾ.
ಅಲ್ಲಿ ಈಡ್ಗೆ ಹಾಕಿದ್ರೆ ಇಲ್ಲಿಗೆ ಬಂದು ಬೀಳ್ಬೇಕು ಕಾಯಿ.
ಒಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ. ಹಾ ಹಾ
ನಮ್ಮದು ಕೃಷ್ಣಮೂರ್ತಿ ತೋಟ ಅಂತ ತಗೊಂಡಿದ್ದೀನಿ ನಾನು.
ಹಾ ಹಾ.
ನಂದು ಅಲ್ಲಿ 12 ಎಕರೆ ಜಮೀನಿದೆ ನಂದು.
ಹ್ಮ್
ಅದು ತಗೊಂಡಿದ್ರೆ ನಾನು
ಹ್ಮ್. ಈಗ ತಾತನಿಗೆ ನಿಮ್ ಮಂತ್ರ ಹಾಕಿದ್ರೆ ಕೂದಲು ಬರ್ತದಾ?
ಬರಲ್ಲ,
ಬರಲ್ವಾ? ಯಾಕೆ?
ಬರಲ್ಲ ಬಿಡಿ ಸರ್, ಅದು ಬರೋದಿಲ್ಲ, ಅದು ಬರೋಕ್ಕೂ ಆಗೋದಿಲ್ಲ ಅಂತ. ಅದು ಈಗ ನನಗೆ ಅಲ್ಲಿ ನನ್ನ ಈಗ ಇದ್ದಿದ್ದು ಇಷ್ಟಿದೆ, ಇದನ್ನು ಕುಯ್ಕೊಬಿಡ್ತೀನಿ ನಾನು, ತರೋಕಾಯ್ತದೆ ನೀವು?
ಹಾ ಹಾ ಹಾ. ಈಗ ಸರಿ, ನಿಮ್ಮ ಬ್ಯಾಗಲ್ಲಿ ಏನೇನಿದೆ ತೆಗೀರಿ, ನೋಡ್ಬೇಕು ನಾನು.
ಏನಿಲ್ಲ ಸರ್, ಅದರಲ್ಲಿ ಏನಿಲ್ಲ, ಏನಿಲ್ಲ ಸರ್.
ತೆಗೀರಿ ತೆಗೀರಿ ನೋಡೋಣ, ನೋಡೋಣ ತೆಗೀರಿ. ಗಂಟು ಕಟ್ಕೊಂಡ್ ಬಂದಿದ್ರಿ.
ಅಜ್ಜಿ ಕೈ ತೆಗಿಸಿ.
ಅಜ್ಜಿ ಬೇಡ, ನೀವು ತೆಗೀರಿ ನೋಡೋಣ, ಗೊತ್ತಾಗಬೇಕಲ್ಲ ಜನಕ್ಕೆ ಏನಿದೆ ಏನ್ ತಂದಿದ್ದೀರಾ ಅಂತ. ತೆಗೀರಿ, ಕ್ಲೀನಾಗಿ ತೆಗೀರಿ, ತೆಗೀರಿ, ತೆಗಿಯಪ್ಪ ಗಂಟ.
ಏನಿಲ್ಲ ಸರ್, ಇಲ್ಲಿ ಏನಿಲ್ಲ ನೋಡಿ ಸರ್, ಇಷ್ಟೇ.
ಅಯ್ಯೋ ಅಯ್ಯೋ ಅಯ್ಯೋ, ಏನದು?
ಇದೇನು ನೋಡಿ ಸರ್, ಇಷ್ಟೇ ನೋಡಿ, ಇಷ್ಟೇ ಇರೋದು ನೋಡಿ ಸರ್.
ತರಕಾರಿ. ಓ, ತೆಗಿ, ಆಚೆ ತೆಗಿ ಎಲ್ಲ.
ನೋಡಿ ಸರ್, ನೋಡಿ.
ಬದನೆಕಾಯಿ.
ಹಾಂ ನೋಡಿ ಸರ್, ಇಷ್ಟೇನೆ ಸರ್ ಇರೋದು ಮನೆಗೆ ಸರ್.
ಏನಕ್ಕಿದೆಲ್ಲ? ಯಾರ ಮನೆಗೆ?
ನೋಡಿ ಸರ್, ನೋಡಿ ಯಾರ ashrama ಸಿಕ್ಕರು ಕೊಟ್ಬಿಡ್ತೀವಿ ಸರ್.
ashrama
ನೋಡಿ ಎಷ್ಟೇ ನೋಡಿ ಸರ್, ಏನಿದೆ.
ಎಲ್ಲಿ ಸಿಕ್ತಿದೆಲ್ಲ?
ನಾನು ಕಾಸು ಕೊಟ್ಟಿದ್ದೀನಿ ಸರ್.
ಇದಕ್ಕೆ ಯಾವ ನನ್ ಮಗ ಕಾಸಿಸ್ಕೊಂಡವನು?
ಹ್ಞೂ ಹ್ಞೂ ನೋಡಿ ಸರ್, ವಾ
ಹಾ, ಎಲ್ಲ ಬೀದಿಲ್ ಬಿದ್ದಿರೋದು ಆಯ್ಕೊಂಡ್ಬಿಟ್ಟು ಕಾಸು ಕೊಟ್ಟೆ ಅಂತೀಯ.
ನೋಡಿ ಸರ್,
ಇನ್ನೇನಿದೆ?
ಇನ್ನೇನಿಲ್ಲ ಸರ್, ನೀವು ಬಿಡಿ ಸರ್.
ನೋಡ್ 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 ನೋಡ್ತೀನಿ ಇರಪ್ಪ.
ಇಲ್ಲ ಇಲ್ಲ ಬಿಡಿ ಸರ್, ಅದೇನಿಲ್ಲ ಸರ್, ಬರೀ ಜರ್ಕಿನಿ ಬಿಡಿ ಸರ್.
ಆಯ್ತು, ಜರ್ಕಿನ್ ಆಗ್ಲಿ, ನೋಡ್ತೀನಿ ಇರು.
ಆಯ್ತು ಬಿಡಿ ಸರ್, ಆಯ್ತು ಬಿಡಿ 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 ಸರ್, ಬಿಡಿ ಸರ್,
ಬಿಡಿ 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 ಬಿಡ್ರಿ ಇಲ್ಲಿ, ಬಿಡಪ್ಪ ಇಲ್ಲಿ ಬಿಡು.
ಇಲ್ಲ ಸರ್ ಬಿಡಿ ಸರ್.
ಅಯ್ಯೋಯ್ಯಪ್ಪ, ಏನಿದು?
ಏನಿಲ್ಲ ಸರ್, ಏನಿಲ್ಲ. ನೀವು ಇಟ್ಕೊಂಡಿದ್ದೀರ ಸರ್, ಬಾಯ್ ಮಾಡ್ಕೊಟ್ಟಿರಿ.
ಅಲ್ಲ, ನಾನೇ ಕೊಡಿಲ್ಲಪ್ಪ, ಇದ್ಯಾಕೆ ನೀನ್ ಮಡಿಕೊಂಡಿದ್ಯಾ?
ಅಡಿಕೆಕಾಯಿ ಕುಡಿಕ್ ಹೋಗಿದೆ ಸರ್.
ಅಡ್ಕೆಕಾಯಿ ಇದ್ರಲ್ಲಿ ಮಚ್ಚಲ್ ರೀ, ಮಚ್ಚಲ್ ಅಡ್ಕೆಕಾಯಿ ಕುಯ್ತಾರೇನ್ರಿ?
ಹ್ಞೂ ಕೊಡಗಲ್ಲಿ
ಅದಕ್ಕೆ ಯೋಚನೆ.
ಹಾ, ಏನದು
ಅದಕ್ಕೆ.
ಏನದು? ದೇವ್ರು ಬತ್ತೈತೆ. ಯಾವ ದೇವ್ರು?
ಹಿಂಗೆ ಬರ್ತಾ ಇದ್ದಿಲ್ಲ, ಆಲಳ್ಳಿಲಿ ಕಟ್ಟಾಕ್ಬಿಟ್ರು.
ನಿನ್ನ ಅಡಿಕೆ ಕದಿಯಕ್ ಹೋಗಿದ್ದೇನೆ, ಅದಕ್ಕೆ ಕಟ್ಟಾಕಿರ್ತಾರೆ.
ಇಲ್ಲ, ಕಟ್ಟಾಕಿಲ್ಲ ಮಡ್ಗನ್. ಆಮೇಲೆ ಏನಾಯಿತು, ಸುಮ್ಮನೆ ಇದ್ದರು. ಪೊಲೀಸ್ನವ್ರು ನಿಮ್ಮಂಗೆ ಫೋನ್ ಮಾಡಿದ್ರು,
ಪೊಲೀಸವ್ರು ಫೋನ್ ಮಾಡಿದ್ರು. ಎಲ್ಲ ಫೋನ್ ಎಲ್ಲ ಐತೆ.
ಹೊಯ್ಸಳದವ್ರು ಫೋನ್ ಮಾಡಿದ್ರು. ಸರಿ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಆಮೇಲೆ ನಮ್ಮ ಸತೀಶ ಅಂತ ಒಬ್ಬ ಹೇಳಿ,
ಈಗ ಅದಿರ್ಲಿ, ಅದೆಲ್ಲ ಕತೆ ಬಿಡಿ. ಇಲ್ಲಿ ಹೇಳೋದ್ ಪೂರ್ತಿ ಕೇಳಿಸ್ಕೋಬೇಕು. ನಿಮ್ಮ ಊರು ಯಾವ್ದು ಹೇಳಿ ಕರೆಕ್ಟಾಗಿ?
ಮಾದಾಪುರ ಅಂಬಡಳ್ಳಿ,
ಮಾದಾಪುರ ಅಂಬನಹಳ್ಳಿ. ಎಲ್ಲಿ ಬರುತ್ತದು?
ರಾಮನಗರ ಜಿಲ್ಲೆ,
ಹಾ
ಕನಕಪುರ ತಾಲೂಕು, ಆರಳ್ಳಿ ತಾಲೂಕು.
ಹಾ ಹಾ
ಇಷ್ಟಾಯ್ತಲ್ವಾ?
ಲೆಫ್ಟ್ಗೆ ಹೋಗ್ಬೇಕಾ ರೈಟ್ಗೆ ಹೋಗ್ಬೇಕಾ ಅಲ್ಲಿ?
ಒಂದೇ ರೋಡ್ ಹೈವೇ, ಹೈವೇಲಿ ರಾಮನಗರದಿಂದ ಒಂದೇ ರೋಡ್.
ಹಾ ಹಾ ಹಂಪ್ ಸಿಕ್ಲಿಲ್ವಾ ಅಲ್ಲಿ?
ಹಂಸಿಲ್ಲ, ಮಾಮೂಲಿ
ಹಂಪ್ಸಿಲ್ವಾ ಅಲ್ಲಿ? ಡೈರೆಕ್ಟ್ ಒಂದೇ ರೋಡು.
ಮಾಗಡಿಯಿಂದ ಡೈರೆಕ್ಟು, ಮಾಗಡಿಯಿಂದ ಟ್ರೈನು
ಆ ಮಾಗಡಿನ ಟ್ರೈನ್ ಐತಾ ರೇ?
7 ಗಂಟೆ ಕೇಳಿ
ಎಲ್ರಿ ಐತೆ ಮಾಗಡಿನ ಟ್ರೈನು?
ನೋಡಿ ಸರ್. ಇಲ್ಲಿ ಬಿಡದಿಗೆ ಬಂದ್ನಾ,
ಹಾ, ಬಿಡ್ದಿಲ್ಲ ಐತೆ, ಬಿಡ್ದಿಲ್ಲ ಐತೆ. ಅಲ್ಲ ಅಲ್ಲ ಅಲ್ಲಿ ಬಸ್ ಸ್ಟಾಪ್ ಐತೆ.
ಇಲ್ಲಿ ಬಿಡದಿಗೆ ಬಂದ, ಇಲ್ಲಿ ಇಳಿದ್ನಾ,
ಹಾ, ಅಲ್ಲಿ ಬಸ್ ಸ್ಟಾಪ್
ಹಳ್ಳ
ಇಲ್ಲಿ ಇಲ್ಲಿ
ಇಲ್ವಾ ಅಲ್ಲಿ?
ಹಳ್ಳ ಇದೆ, ಹಳ್ಳ ಇದೆ ಅಲ್ಲಿ.
ಇಲ್ಲಿ ಇಳಿದ್ನಾ, ಇಲ್ಲಿ ಹಳ್ಳಿ ಮರ ಇದೆಯಾ, ಇಲ್ಲಿ ಒಂದು ದೇವಸ್ಥಾನ ಇದೆಯಾ, ಇಲ್ಲಿ ಬಂದ್ವಾ, ಇಲ್ಲಿ ಬಂದ್ರೆ ಬೆಂಗ್ಳೂರ್ಗೆ ಹೋಗ್ಬೋದಾ?
ಹಾ, ಹೇಳಿದ್ರಿ. ಹಾ, ಕರೆಕ್ಟ್ ಕರೆಕ್ಟ್ ಅಲ್ಲಿ. ಹಾ ಹಾ ಹಾ, ಅಲ್ಲಿ ಟ್ರಾಫಿಕ್ ಐತೆ ಅಲ್ಲಿ, ನೀನು ಹೋಯ್ತಾ ಇದೀಯಾ?
ಬೆಂಗ್ಳೂರ್ಗೆ ಹೋಗಿಲ್ಲ ನಾನು. ಇಲ್ಲಿ ಹೋದ್ನಾ, ಇಲ್ಲಿಂದ ಬಂದ್ನಾ, ನೋಡಿ ಇಲ್ಲಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಂದ್ನಾ ನೋಡಿ ಇಲ್ಲಿ
ಆಯ್ತು ಬಿಡಪ್ಪ ಇಲ್ಲಿ, ಆಯ್ತು ಬಿಡು, ಆಯ್ತು ಬಿಡು. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಈ ವ್ಯಕ್ತಿ nelamangala ದ ಹತ್ರ ನಮ್ಗೆ ಸಿಕ್ಕಿರ್ತಾರೆ. ಸ್ಟೇಷನ್ ಲೆಟರ್ ಮಾಡಿ ಕರ್ಕೊಂಡ್ ಬಂದಿರ್ತೀವಿ. ಮಾನಸಿಕ ಅಸ್ವಸ್ಥರು ಅನ್ನೋದು 100% ಕನ್ಫರ್ಮು. ಜೊತೆಗೆ ಎಳ್ನೀರ್ ವ್ಯಾಪಾರ ಮಾಡ್ತಿದ್ರಂತೆ. ಮಂಡ್ಯದ ಹತ್ರ ಒಂದು ಹಳ್ಳಿ, ಯಾವ ಊರು ಏನು ಅಂತ ನನಗೂ ಸರಿಯಾದ ಉಂಬ್ರಳ್ಳಿ.
ಉಮ್ರಳ್ಳಿ
ದಯವಿಟ್ಟು ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ ಕಾಮಿಡಿ ಅನ್ಕೋಬೇಡಿ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ನೋಡಿ, ಬ್ಯಾಗಲ್ಲೇ ಮಚ್ಚು ಗಿಚ್ಚು ಎಲ್ಲ ಇಟ್ಕೊಂಡು ಓಡಾಡ್ತಿದ್ದಾರೆ. ಸೊ ಇದು ಎಲ್ಲ ಇವ್ರು ಇರೋ ಪರಿಸ್ಥಿತಿಗೆ ಯಾರಿಗಾರ ತೆಗೆದು ಹೊಡೆದ್ರು ಕೇಸ್ ಆಗಲ್ಲ, ಆ ತರ ಪರಿಸ್ಥಿತಿ. ಸೊ ಇವಾಗ ಸೇಫ್ ಆಗಿ ಮಜ್ನ ಕೂಡ ನಮ್ಮ ಹ್ಯಾಂಡ್ ಓವರ್ ತಗೊಂಡಿರ್ತೀನಿ, ಮತ್ತೆ ತರಕಾರಿ ಕೂಡ ನಮ್ಮ ಹ್ಯಾಂಡ್ ಓವರ್ ತಗೊಂಡಿರ್ತೀನಿ.
ಇಲ್ಲ ನೆಗ್ಬೇಡಿ, ನಾನು ನೆಗದಲ್ಲ, ನಮ್ಗೆ ಕೋಪ ಬರ್ತಾ ಇದೆ. ಅದಕ್ಕೆ ಅಂದರೆ ನಾವು ಈಗ ಒಂದು ಎಳ್ನೀರಲ್ಲಿ ಹೊಡಿಲೇಬೇಕು, ಅದನ್ನ
ಏನಕ್ಕೆ ಕೋಪ ಬರ್ತದೆ? ಯಾ ಎಳ್ನೀರು ಸಿಗ್ಲಿಲ್ಲ ಅಂದ್ರೆ ಏನ್ ಹೊಡಿತೀರಾ?
ತೆಂಗಿನಕಾಯಿ ಹೊಡಿತೀವಿ.
ತೆಂಗಿನ ಹಾ ಹಂಗೆ. ಹಾ
ಯಾಕೆಂದರೆ ತಾಯಿ ತಂಗಿದಿರಿರ್ತಾರೆ, ಇಲ್ಲಿ ಎಲ್ಲ ಸಿಗ್ತಾ ಇರ್ತಾರೆ.
ಹೌದೌದು.
ಅದನ್ನ ನಾವು ಕುಮಾರಸ್ವಾಮಿ ಅವರಿಗೆ ಸಲಹೆ ಮಾಡಬೇಕು,
ಕುಮಾರಸ್ವಾಮಿ ಅವ್ರಿಗೆ ಏನ್ ಮಾಡ್ತೀರಾ?
ನಾವು ಅವ್ರ ಕಡೆಯಿಂದ ಸಲಹೆ ತರಬೇಕು. ಇಲ್ಲಿ
ಓ, ಅಲ್ಲಿಂದ ಇಲ್ಲಿಗೆ ತರ್ತೀರಾ ಸಲಹೆ? ಆಯ್ತು, ಹೇಳ್ತೀನಿ, ನಾನು ಮಾತಾಡಿಸ್ತೀನಿ ಫೋನಲ್ಲಿ.
ಅವರಿಂದ ಇಲ್ಲಿ ಬರಬೇಕು, DK Shivakumar ಇಲ್ಲಿ ಬರಬೇಕು, ಸುರೇಶು ಅವ್ರು ಬಿಟ್ಟಾಕಿ ಅವರು ಏನಿದ್ರು ಬಂಡೆ ಹೊಡ್ಕೊಂಡು ಅವ್ರಲ್ಲ ಅಷ್ಟು ಅವ್ರದ್ದು ನಾನೇ ದುಡ್ಡು ಬ್ಯಾನ್ ಮಾಡಿಸಿದ್ದು.
ಹಾ ಹಾ ಅಬ್ಬಾ. ಹಾ ಹಾ, ಯಾರ್ದು ಯಾರು ದುಡ್ಡು ಬ್ಯಾನ್ ಮಾಡಿಸಿದ್ರಿ?
ಈ ಹಾಕಿಸಿದ್ದು ಬಳ್ಳಾರಿಗೆ DK Shivakumar ದೊಡ್ಡವರು, ಕೇಳಿಸ್ಕೊಳ್ಳಿ ಬಿಡಿ.
ಬಳ್ಳಾರಿ ಯಾರನ್ನ? ಅಬ್ಬಾ, ಯಾರೇನಾದ್ರು ಕೇಳಿಸ್ಕೊಂಡ್ರೆ ಇದೇ ಮಚ್ಚ ಹೊಡಿತಾರೆ.
ಅವ್ರ ಟ್ರೈನಲ್ಲಿ ನಾನು ಬಂದಿದ್ದು, ಅವ್ರ ಟ್ರೈನಲ್ಲಿ ಬರ್ತಾ ಇದ್ದಾಗ
ಸ್ನೇಹಿತರೆ ನಮಸ್ಕಾರ. ನಾವು ತಮಾಷೆ ಅಷ್ಟೇನೆ, ಸೊ ಕಾಮಿಡಿ.
ಕಾಮಿಡಿ.
ಸೊ ನೀವೆಲ್ಲ ನಗ್ಲಿ ಅನ್ನೋ ಕಾರಣಕ್ಕೆ ನಾವು ಆ ಥರ ಮಾತಾಡ್ತೀವಿ ಅಷ್ಟೇ. ಸೊ ಈ ವ್ಯಕ್ತಿ ಪರಿಸ್ಥಿತಿ ತಮ್ಗೆಲ್ಲ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಅಟ್ಲೀಸ್ಟ್ ಅವ್ರ ಮನೆಯವ್ರು ಯಾರಾದ್ರೂ ಇದ್ರೆ ಬಂದು ಕರ್ಕೊಂಡು ಹೋಗ್ಲಿ. ಜೊತೆಗೆ ನನ್ನ ಒಂದು ಹೆಲ್ಪ್ ಲೈನ್ ನಂಬರ್ 9686879752. ಇವರು nelamangala ಹತ್ರ ಇರೋ ನಮ್ಮ sondekoppa janasnehi ನಿರಾಶ್ರಿತರ ಆಶ್ರಮದಲ್ಲಿ ಆಶ್ರಯ ಕೊಟ್ಟಿರ್ತೀನಿ ಇವಾಗ. ಸೊ ತುಂಬಾ ಕಷ್ಟ ಇದೆ, ಮಾನಸಿಕವಾಗಿ ತುಂಬಾ ಅಪ್ಸೆಟೆಡ್ ಇದ್ದಾರೆ. ಮತ್ತೆ ಒಳ್ಳೆ ಮನುಷ್ಯ ಅನ್ಸುತ್ತೆ ಪಾಪ, ಏನೋ ವ್ಯಾಪಾರ ಗೀಪಾರ ಮಾಡ್ಕೊಂಡಿದ್ದ ಅನ್ಸುತ್ತೆ. ಸೊ ಇವಾಗ ಈ ತರ ಪರಿಸ್ಥಿತಿ ಆಗಿರೋದ್ರಿಂದ ನೋಡಿ ಏನೇನೋ ಹಾಕೊಂಡು ಇದೆಲ್ಲ ಕಟ್ಕೊಂಡು, ಏನಿದು ಗಂಟೆಲ್ಲ ಮಡಿಕೊಂಡಿದ್ಯಲ್ಲಪ್ಪ ಇಲ್ಲಿ, ಇರ್ಲಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿಕೊಟ್ರೆ ಅಟ್ಲೀಸ್ಟ್ ಅವ್ರ ಮನೆಗೆ ತಲುಪೋದು ತುಂಬಾ ಹೆಲ್ಪ್ ಆಗುತ್ತೆ. ನೋಡಪ್ಪ, ಈ ಮಚ್ಚನ್ನ ಸೇಫಾಗಿ ಎತ್ತಿಡಿ, ತಗೊಳಮ್ಮ, ಸೇಫಾಗಿ ಎತ್ತಿಡು. ಮಣ್ಣು ಮಚ್ಚು. ಅಜಯ್, ಒಂದ್ ದೃಷ್ಟಿ ತೆಗೆ. ಬೈಸಂದ್ರ ಅಂತೆ, ಬೈಸಂದ್ರ ನಿನ್ ಮೊಮ್ಮಗ ಅಲ್ವಾ? ಒಂದ್ ವೆಂಕಟೇಶ.
ಅಕ್ಕು ಸ್ಟೇಷನ್ ಮುತ್ತು ಮುತ್ರಾಜ್
ಅಯ್ಯೋ ಆಯ್ತು ತೆಗಿ.
ಮಂಜು ಮಂಜ ಮಂಜ ಮಂಜು ಕೆಂಪೇನಪಳ್ಯ
ಸೊ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಇವ್ರನ್ನ ಅವ್ರ ಮನೆಗೆ ತಲುಪಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಕೆಂಪೇನಪಳ್ಯ ವಿಡಿಯೋ ನಾಗಿ
ಸೊ ಇವತ್ತು ಇರೋವರೆಗೂ ನಮ್ಮ ಆಶ್ರಮದಲ್ಲಿ ಆಶ್ರಯ ಕೊಟ್ಟಿರ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಊಟ ಮಾಡಿದ್ರಾ? ಊಟ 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 ಮಾಡ್ತೀರಾ? ಸರಿ ಆಯ್ತು. ಮಲಗ್ಬೇಕಾ? ಆಯ್ತು, ಮಲಗೋದಕ್ಕೆ ಒಂಚೂರು ಅವಶ್ಯ ಮಾಡ್ಕೋಬೇಕಪ್ಪ. ಫಸ್ಟ್ ಸ್ನಾನ ಮಾಡಿ, ಆಮೇಲೆ ಊಟ ಮಾಡಿ.
ಮಾಡಿದ್ದೀನಿ, ಸ್ನಾನ ಮಾಡಿದೆ. ಅಲ್ಲೇ ಅಲ್ಲಿ ಹೊಳೆಯಲ್ಲಿ ಈಜು ಹೊಡ್ಕೊಬಂದು ನಿಂತಿದ್ದೀನಿ.
ಎಲ್ಲಿ? ಯಾವ ಹೊಳೆಲಿ?
ಹೊಳೆ ಒಂದು ಹೊಳೆ ಅಂದರೆ ಯಾವ ಹೊಳೆಯಾರಾಗಿರಲಿ ಅದು ಹನುಮಂತ ಹನುಮಂತ ಆರ್ದಂಗೆ ಆರ್ಬಿಡ್ತೀವಿ ನಾವು.
ಹಾ, nelamangala ದಲ್ಲಿ ಯಾವ ಹೊಳೆ ಐತ್ರಿ? ಎಲ್ಲಿಗೆ?
ನೋಡಿದ್ದು ಇದನ್ನ
ತೋಳಲ್ಲ, ಅದು ತೊಳೆ. ನಡೀರಿ ಇನ್ನೊಂದೆರಡು.
ಇಲ್ಲಿ
ಹ್ಮ್ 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 ಅಷ್ಟು ಪವರು.
ಇದು ನಾವು ಒಬ್ರು ಹೊಡೆದ್ರೆ 7 ಕಿಲೋ ಮೇಕೆ ಎಲ್ಲಿ ಹೊಡಿತೀವಿ, ಯಾವ ಜಾಗದಲ್ಲಿ ಹೊಡಿತೀವಿ ಅಂತ ಅವ್ರಿಗೆ ಗೊತ್ತಿರುತ್ತೆ.
ಹಾ ಹಾ ಅಪ್ಪ ಹುಷಾರು, ನನ್ಗೆಲ್ಲರೂ ಹೊಡೆದು ಹೇಳ್ಬಿಟ್ಟಿರ. ಇನ್ನು ಇವಾಗ ಏನು ಜೀವನದಲ್ಲಿ ಏನು ಕಂಡಿಲ್ಲ.
ನಾನು ಚಿಕ್ಕದ್ರಲ್ಲಿ ಒಂದು ಕಾಯಿಗೋಸ್ಕರ 12,000 ರೂಪಾಯಿ ದಂಡ ಕಟ್ಟಿದ್ದೆ,
ಹೌದಾ?
ಬರೀ ಒಂದು ಕಾಯಿಗೆ.
12,000 ರೂಪಾಯಿ ದಂಡ.
ಅವ್ರ ಅಪ್ಪನ ತಾವು ಈಗ ಹೋಗಿ ಅವ್ರ ಮಗನ ತಾವು 50 ಕೋಟಿ ಸಂಪಾದನೆ ಮಾಡುವಂಥ ಬುದ್ಧಿ ಇದೆ ನನಗೆ ಇವತ್ತು.
ಹಾ ಹಾ 50 ಕೋಟಿ.
ಅದೇ ಜಾಗ ನಾನು ತಗೊಂಡಿರೋದು.
ಹೌದಾ? ಆಯ್ತು, ಒಳ್ಳೇದಾಗ್ಲಿ ಯಜಮಾನ್ರೆ. 50 ಕೋಟಿ ಇಟ್ಕೊಂಡು ಎಂಜಾಯ್ ಮಾಡಿ.
ಈಗ ನೀವು ಇಲ್ಲಿರ್ತೀರಿ ಅಂತೀರಿ, ಈಗ ನಾನು ಇಲ್ಲಿ 5 ನಿಮಿಷ ನಾನು ಇರಲ್ಲ ಈಗ.
ಏನ್ ಮಾಡ್ತೀರಾ?
ಯಾಕೆಂದ್ರೆ ನನ್ನ ಕಾಯ್ತಾ ಇದ್ದಾರೆ.
ಯಾರು?
ಊಟ ಮಾಡೋಗಿನ.
ಅಲ್ಲಿ ಜಲ್ದಿ ಹೋಗು ನೀನು ಅಲ್ಲಿಗೆ ಅಂತ. ಈಗ ರೋಡಲ್ಲಿ ಎಷ್ಟು ಜನ ಅದೆ ಅಂತ ಪಬ್ಲಿಕ್ಕಲ್ಲಿ ನಡ್ರಿ, ಈಗ ತೋರಿಸ್ತೀನಿ.
ಹ್ಮ್ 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 ನಿಮ್ಮ ನೋಡಕ್ಕೆ ಹಾ ಹಾ ಏನಂತ?
ಇಸ್ಪೀಟ್ ಆಡ್ಕೊಂಡು ಸಾಬ್ರು ಕಾಯ್ತಾ ಇದೆ ಈಗ, ಎಲ್ಲೋದ ಎಲ್ಲೋದ ಅಂತ.
ಓಹೋ, ಇಸ್ಪೀಟ್ ಆಡಕ್ಕೆ.
ಈಗ ಅಲ್ಲಿ ಆಲ್ರೆಡಿ ಗೊತ್ತಾಯ್ತಾ ಇದೆ.
ಇಸ್ಪೀಟ್ ಆಡಿ ಹೆಂಗಾಗಿದ್ರೆ ಏನ್ ಕತೆ ಮತ್ತೆ?
ನಾವು ಇಸ್ಪೀಟ್ ಆಡಲ್ಲ, ನಾವೇನಿದ್ರು ಎಳ್ನೀರ್ ವ್ಯಾಪಾರ, ಮಟನ್ ಬಿರಿಯಾನಿ ಅವರು ನಾವು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಎಷ್ಟು 5 ದಿನ ಆಗಿದೆ ನಾನು ಊಟ ಮಾಡಿ, ಒಂದು ದಿನಕ್ಕೂ ನಾನು ಯಾರನ್ನೂ ಕೇಳೋದಿಲ್ಲ.
ಹ್ಮ್
ನಾನು ಬರೀ ಟೀ ಕಾಫಿ ನಂದಷ್ಟೇ, ಹಣ್ಣು ಹಂಪಳ.
5 ದಿನ ಆಯ್ತಾ ಊಟ ಮಾಡಿ? ಅಯ್ಯೋ ಅಯ್ಯೋ. ಹಾಂ
ಯಾವ ಹೋಟ್ಲಿಗೂ ಹೋಗಲ್ಲ ನಾನು.
ಹ್ಮ್
ಒಯ್ತಾ ಇರ್ತೀನ, ಅವ್ರು ಖುಷಿ ಇರ್ತಾರೆ. ಈಗ ನಿಮ್ಗೆ ಗೊತ್ತಾ, ಖುಷಿ ಇದ್ರೆ ಕೊಟ್ಟರೆ ಈಸ್ಕೊ ತಿಂತೀನಿ, ಇಲ್ವಾ ಒಯ್ತಾ ಇರೋದು ನನಗೆ.
ಹ್ಮ್ ಆಯ್ತು, ಒಳ್ಳೇದಾಗಲಿ. ಇದೊಂದೇ ಬಾಯಲ್ಲಿ ಬಂದಿದ್ದು ಸತ್ಯ. ಸೊ ದಯವಿಟ್ಟು ಆದಷ್ಟು ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. 5 ದಿವಸ ಆಯ್ತಂತೆ ಊಟ ಮಾಡಿ, ಫಸ್ಟ್ ಅವ್ರು ಊಟ ಕೊಡೋಣ. ಸೊ ನಾವೇನೇ ತಮಾಷೆ ಮಾಡಿದ್ರು ಅದು ಈ ಒಂದು ಕ್ಷಣಕ್ಕೆ ನಿಮಗೆ ನಗಿಸ್ಬೇಕು ಅನ್ನೋ ಕಾರಣಕ್ಕಷ್ಟೇ.
ಅಲ್ಲಿ ರಮೇಶ್ ಚನ್ನಪಟ್ಟಣ ತಾಲೂಕು, ಇರ್ಪಸ್ಪುರ ಹೋಬಳಿ, ಕೊಡಂಬಳ್ಳಿ ತಾಲೂಕಲ್ಲಿ ಗುರಾಜ್ ಅಂತ.
ದಯವಿಟ್ಟು ಅವ್ರು ಹೇಳ್ತಿರೋ ಅಡ್ರೆಸ್ಸು, ಅವ್ರು ಹೇಳ್ತಿರೋದು ನಿಜಾನ ಸುಳ್ಳ ಗೊತ್ತಿಲ್ಲ, ಬಟ್ ಆ ಅಡ್ರೆಸ್ ತಲುಪೋರ್ಗು ಈ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. ಸರ್ಕಾರ ಇದ್ರಲ್ಲಿ ಫುಲ್ಲು ಗೊಜ್ಜು ಮಾಡ್ಕೊಡ್ತೀನಿ, ಸ್ಪೆಷಲ್ ಗೊಜ್ಜು ತರಕಾರಿಯಲ್ಲಿ.
ನೀವೇನು ಮಾಡ್ತೀರಾ? ನಾನೇ ಮಾಡ್ತೀನಿ.
ನೀವೇ ಮಾಡ್ಕೊಡ್ತೀರಾ?
ಮುದ್ದೆ, ರಾಗಿ ಮುದ್ದೆ ಮಾಡ್ತೀನಿ.
ಹೌದಾ? ಸರಿ, ಹಂಗಾರೆ ಸಾಯಂಕಾಲಕ್ಕೆಲ್ಲ ರೆಡಿ ಆಗ್ಬಿಡ್ರಪ್ಪ.
ಎಲ್ಲ ಮುದ್ದೆ ಮಾಡ್ಕೊಡ್ತೀನಿ,
ಬುದ್ಧಿರಕ್ಕೆ
ಇಲ್ಲೇ ಮಾಡ್ತೀನಿ.
ಏನ?
ಗುಂಡಿ ಹೊಡೆದ್ಬಿಟ್ಟು ಅಲ್ಲಿ ಮಡಗಿದ್ರೆ ಎರಡು ಎರಡು ಸಾವಿರದಲ್ಲಿ ಟೇಸ್ಟ್ ಬರಬೇಕು.
ಹಾ,
ಎರಡೇ ಸೋತ್ಲೆ.
ಎರಡೇ ಸೋದ್ರ ಇಡ್ನೆಸು. ಆಯ್ತು, ಬೇದಿ ಕಿತ್ಕೊಳ್ಳಲ್ಲ ತಾನೆ ಯಾರಿಗೂ?
ಇಲ್ಲ, ಇದು ಮಾತ್ರ ಕೊಯ್ತೀನಿ ಫಸ್ಟ್, ಇದು ಮಾತ್ರ ಕೊಯ್ತೀನಿ.
ಆಯ್ತು.
ರೈಲ್ವೆ ಗೇಟಲ್ಲಿ ನನ್ನ ಮಂಡ್ಯದಿಂದ ಎಣೆ ಹತ್ತಿ ಸರ್ ಗೊತ್ತಾ, ಇನ್ಸ್ಪೆಕ್ಟರ್ಗೆ ಎದುರಿಸಿದ್ದೀನಿ.
ಹಾ ಹಾ ಹಾ, ಏನಂತ ಎದುರಿಸಿದ್ರಿ?
ಏನಿಲ್ಲ, ಹೋದೆ ಸುಮ್ಮನೆ ಸ್ಟೇಷನ್ಗೆ, ನಿಂತಿದ್ದೆ.
ಹ್ಮ್
ಎಣ ಬಂದಿರಲಿಲ್ಲ ಅವರು. ಹಿಂಗೆ ನಿಮ್ಮಂಗೆ ಎಣ ಬಂದಿತ್ತು, ಎಣ ಹೋಗಿದ್ದೆ ಒಳಗಡೆ ಕುಂತಿದ್ರು.
ಜನ ಬಂದಿರ್ಲಿಲ್ವಾ? ಹಾ,
ಹಿಂಗೆ ನೋಡಿದೆ, ಹಿಂಗೆ ನೋಡಿದೆ, ಹಿಂಗೆ ನೋಡಿದೆ, ವಾರ್ಡ್ ಒಳಗೆ ಹೊಂಟೋದೆ. ಸುತ್ತ ನೋಡಿದೆ ಮಂಡ್ಯದಲ್ಲಿ. ನೋಡ್ಬಿಟ್ಟು ಏನು ಮಾಡಿದೆ ಗೊತ್ತಾ, ಬಂದಿರಲಿಲ್ಲ ಬಾಡಿ. ಇಲ್ಲಿಂದ ಎತ್ತಾಕಿದ್ನಲ್ಲ ಎರಡು ಬಾಡಿ ನಾನು ರೈಲ್ವೆಲಿ, ನಿಮಗೆ ಗೊತ್ತಿಲ್ಲ ಇನ್ನ. ಒಂದು ಬಿಚ್ಚಿದ್ರೆ ಬಾಂಬಿದೆ ಅಲ್ಲಿ.
ತೆಗೀರಿ. ಅಯ್ಯೋ ಬಿಚ್ಚ್ರಿ ನೋಡೋಣ. ಬಾವು ನೋಡಿಲ್ಲ ನಾನು ಇವತ್ತರ. ತೆಗೀರಿ ನೋಡೋಣ. ಏನ್ರಿ ಇದೆಲ್ಲ ನೋಡೋಣ, ತೆಗೀರಿ. ನಾನು ಇವತ್ತರೆಗೂ ಬಾಂಬ್ ನೋಡಿಲ್ಲ.
ತರಕಾರಿ ಇಟ್ಟಿದ್ದೀರಾ?
ಬದ್ನೆಕಾಯಿ ಬಾಂಬ್ ಇರ್ಬೋದು ಮೋಸ್ಟ್ಲಿ.
ಎತ್ಕೊಂಡ್ಬಿಟ್ಟವ್ರೆ, ಎತ್ಕೊಂಡ್ಬಿಟ್ಟವ್ರೆ.
ಬಾಂಬ್ ಎತ್ಕೊಂಡ್ಬಿಟ್ಟಿದ್ದೀರಾ?
ಯಾರು ಎತ್ಕೊಂಡು ಬಾಂಬು?
ಅಯ್ಯೋ ಹೊಡೆದಾಯ್ತು, ಗೇಟ್ ಹೋಯ್ತು.
ಹೊಡೆದಾಯ್ತು.
ಅಜ್ಜಿಗೆ ಒಂದು ಈರುಳ್ಳಿ ಬಾಂಬ್ ಹಾಕೋ ಹೇಳ್ತೀನಿ. ಬಾಂಬ್ ಎಸಿತಾ ಇರೋದು ಇದೆಲ್ಲ. ಅಯ್ಯೋ
ಟವಡ ಟವಡ
ಇದೆ.
ತರಕಾರಿ ಎಲ್ಲ ಬಳಿಯೋಣ ಆಮೇಲೆ.
ಇಲ್ಲ ಸರ್, ಸುಮ್ಮನೆ ಹಿಂಗೆ ನಿಂತಿದ್ದೆ, ಹಿಂಗೆ ನಿಂತಿದ್ದೆ.
ಹಾ ಹಾ
ಹಿಂಗೆ ಸರಿ ಬಿಡಲೇ
ಹಾ
ಹೋಗ್ಬೇಡ
ಹಾ
ಗಾಣ ಮುಚ್ಕೊಂಡು ಹೋಗು ಅಂದ.
ಹಾ
ಲಾಕ್ ಹಾಕೊಂಡು ನೋಡಿದೆ, ಹಿಂಗೆ ನೋಡಿದೆ, ಹಿಂಗೆ ನೋಡಿದೆ, ಎಂತಿ ಕೂತಿದ್ಲು. ಏನಂದ್ರೆ ನೀನು
ಹಾಕಿಟ್ಬಿಟ್ಟಿಯಪ್ಪ ಆಮೇಲೆ
ಏನಂದ್ರೆ ನಿನ್ನ ಅಕ್ಕನ್ ಏನು ಹತ್ತಾಡಿದ್ದೀನಿ ಅಂದ್ ಸುಮ್ಮನೆ ಹಿಂಗೆ
ಎಳಗಿಳ್ದ್ಬಿಟ್ಟಿಯಾ?
ಇಷ್ಟೇ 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 ಈಗ ಹಿಂಗಂದೆ ಆಲೆ ಟ್ರೈನ್ ಇಲ್ಲ, ಆಲೆ ಮಾಡಿದಲ್ಲ ಅವನ.
ಹಾ ಆಯ್ತಪ್ಪ, ಒಳ್ಳೇದಾಗ್ಲಿ.
ಇಷ್ಟೇ ಅಪ್ಪು ಥರ ಹಿಂಗೆ ಅಂದ್ಬಿಟ್ಟು ಹಿಂಗೆ ಹಿಂಗೆ ಇಷ್ಟೇ ಹಿಂಗೆ ಹಿಂಗೆ ಕೈ ಹಿಂಗೆ ಅಂದೆ ಹಿಂಗೆ.
ಅಪ್ಪು ತರ. ಹಾ,
ಬಾ, ಎಷ್ಟು ಜನ ಕರ್ಕೊಡ್ತೀನಿ ಕರ್ಕೊಂಬ ನೀನು ರೌಡಿಯ ನೋಡ್ತೀನಿ.
ಎಷ್ಟ್ ಜನ ಕರ್ಕೊಂಡ್ ಬಂದಿದ್ರು?
ಯಾರು ಬಂದಿರಲಿಲ್ಲ.
ಅದಕ್ಕೆ ಹಂಗಂದಿದ್ಯಾ ನೀನು?
ಆಮೇಲೆ ಏನಾಯ್ತು ಗೊತ್ತಾ? ಅವನೇನಂದ ಗೊತ್ತಾ? ಉದರ್ಕ ಕಾಮ್ಕರೇಜು ಬರ್ರ ಬರ್ರ ಮಾರ್ನ ಅಂದ. ಆಲೆ ಬಿಲ್ಡಿಂಗು ಬಿಲ್ಡಿಂಗ್ ಆಲೆ ಅಪ್ಪಿಯರು ಆಲೆ ಮರದಲ್ಲಿ ಕಲ್ಲೆತ್ಕೋದ್ರೆ ಕಲ್ಲಿತ್ತು, ಚೇನ್ ಬೆಲ್ಟ್ ಹಾಕೊಂಡ್ ಕಲ್ಲಿತ್ತು, ಕೈಯಲ್ಲಿ ಕೊಯ್ದು. ಆಮೇಲೆ ಏನಾಯ್ತು ಗೊತ್ತಾ? ಇಲ್ಲಿ ಹಿಂಗಿತ್ತಲ್ವಾ, ಇಷ್ಟೇ ಹಿಂಗ್ ಇಟ್ಕೊಂಡೆ ಹಿಂಗೆ ಕೈಲಿ ಕಲ್ ಇಷ್ಟೇ.
ಹಾ ಹಾ, ಬದ್ನೆಕಾಯಿ ಬಾಂಬ್ ಎಸ್ತಿರ್ತೀರಾ? I side ಬರೋ, ಮೊದ್ಲೇ ಏರಿಯಾ ಆಗಿದ್ಯಾ?
ಸಬರ್ರಿ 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 ಮಕ್ಳವ್ರ ಕಡೆ.
ಅಲ್ಲಿ ವಯಸ್ಸಾಗಿದಾರ ಅವರಪ್ಪ, ಹಾಕ್ಬಿಡ್ಯಾ ಸ್ವಾಮೀಜಿ ಅವರೇ.
ಯಾಕೆ ನಿಮ್ಮ ಹತ್ರ ಬರ್ತಾವಣ್ಣ? ನನಗೆ ಹೋಗ್ಬಿಟ್ಟಿರ ಆಮೇಲೆ ರವಣ ಕಾಯಿ ಬಿಟ್ಟರು.
ಈಗ ಅಲ್ಲಿ ಹಿಡಿಕಂತ ಆಯ್ತು ನೀನು.
ಹೌದು, ಆಗಲ್ಲ ಆಗಲ್ಲ, ನನ್ ಕೈಲಿ ಆಗಲ್ಲ ನೀನ್ ಹಿಡಿಯಕ್ಕೆ.
ಈಗ ಹೆಂಗ್ ಲಾಕಾಯ್ತು?
ಅದೇ
ಯಾವ ತರ ಲಾಕಾಯ್ತು ಈಗ ಅವನು?
ನನ್ ಕೈಲಿ ಆಗಲ್ಲಪ್ಪ, ನನ್ ಕೈಲಿ ಆಗಲ್ಲ, ಹಿಡಿಯಕ್ ಆಗಲ್ಲ. ಏನ್ ಹಿಂಗ್ ಮುರಿದ್ಬಿಟ್ರು, ಭಯಾನಕ ಶಕ್ತಿ ಐತಪ್ಪ. ಅಲ್ಲಿ ಯಾರು ವಯಸ್ಸಾಗಿರೋದಿದ್ದು.
ಪಾರಿವಾಳ ಹೋಯ್ತು. ಆಯ್ತು ಬನ್ನಿ, ಆಯ್ತು ಬನ್ನಿ.
ಆಯ್ತು ಆಯ್ತು, ಒಳ್ಳೇದಾಗ್ಲಿ. ಕೈ ಮುಗಿರಿ, ಕೈ ಮುಗಿರಿ, ಕೈ ಮುಗಿರಿ. ಯಾರಿವ್ರು?
ಬೇಗ ಹುಷಾರಾಗ್ತೀರಾ ಬಿಡಿ ಇಲ್ಲಿ ಬಂದ್ಮೇಲೆ. ಮುಗ್ದಾಯ್ತು.
ಇಲ್ಲೆಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ದೆ ನಾನು, ಅಲ್ಲಿಂದನೇ ಗೊತ್ತಾದದ್ದು ನಾನು.
ಹ್ಮ್ ಹ್ಮ್.
ಏನಾಯ್ತು ಗೊತ್ತಾ, ಮೂಟೆ ಹೊರ್ತಾ ಇದ್ದೆ ಅಲ್ಲಿ, ಯಾರೋ ಒಂದು ಮಾತನ್ಬಿಟ್ಟು ಹಂಗೆ ಹಂಗಂದ ಸೆಕ್ಷಣಕ್ಕೆ ನಾನು ಏನ್ ಮಾಡ್ದೆ ಗೊತ್ತಾ?